ಜಿಂದಾಬಾದ್ ಜಿಂದಾಬಾದ್
ಅದೇ ರ್ಯಾಲಿ ಮಾಡಿದ್ವಲ್ಲ ಅದಾ?
ಜಿಂದಾಬಾದ್ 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 ಜಿಂದಾಬಾದ್. Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ.
ಮಾಡ್ತಿರೋ ನಗರಸಭೆ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಕಡತವನ್ನು ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ?
ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ನಗರಸಭೆ ಭ್ರಷ್ಟ ಅಧಿಕಾರಿಗಳೇ, ಭ್ರಷ್ಟ ಅಧಿಕಾರಿಗಳಿಗೆ ಜಿಂದಾಬಾದ್ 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 ಜಿಂದಾಬಾದ್.
ಏನು ನಮ್ಮ Nanjangudu ನಗರಸಭೆಯಲ್ಲಿ ಅಕ್ರಮ ಖಾತೆಗಳನ್ನು ಮಾಡ್ತಾ ಇದ್ದಾರೆ. ದಲ್ಲಾಳಿಗಳ ಹಾವಳಿ, ಮಧ್ಯವರ್ತಿಗಳ ಹಾವಳಿ ತುಂಬ ಇದೆ. ಈ ಮೂಲಕ ನಮ್ಮ ಆಡಳಿತಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳಾದಂಥ DC ಸಾಹೇಬರು ಮೊನ್ನೆ ಒಂದು ಸಭೆ ನಡೆದಾಗ ಇಲ್ಲಿ ಅಕ್ರಮ ಖಾತೆ ಆಗಿರೋದು ದೃಢಪಟ್ಟಿದ್ದು ದೇವರಮಳ್ಳಿ ಬಡಾವಣೆಯ 58, 59 ಸರ್ವೆ ನಂಬರ್ನ 1ರಿಂದ 48 ಖಾತೆ, 48 ಖಾತೆಗಳನ್ನು ಅಕ್ರಮವಾಗಿ ಮಾಡಿದ್ದಾರೆ. ಆ ಕಡತವನ್ನು ಪರಿಶೀಲಿಸಲಾಗಿ ಅದು ಈ ಒಂದು ನಗರಸಭೆಯಿಂದ ಕಾಣೆಯಾಗಿದೆ. ಅದರಿಂದ ಅವರು ಈ ಪ್ರಕರಣವನ್ನು ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಆ ಸೂಚನೆ ಕೊಟ್ಟಿದ್ರು ಕೂಡ ಇವರು ಸಾರ್ವಜನಿಕರ ದಿಕ್ತಪ್ಸೋಕ್ಕೋಸ್ಕರ NCR ದಾಖಲು ಮಾಡಿದ್ದಾರೆ. ಅಲ್ಲಿ ಕ್ರಿಮಿನಲ್ ಮೊಕದ್ದಮೆನ FIR ಮಾಡಿಲ್ಲ, ಆದರೆ NCRನ ದಾಖಲು ಮಾಡಿ ಕಡತವನ್ನು ಹುಡುಕಿಸ್ಕೊಡಿ ಅಂತ ಮಾತ್ರ ಹೇಳಿದ್ದಾರೆ. ಇದರಲ್ಲೇ ಗೊತ್ತಾಗುತ್ತೆ ಅವರು ಅಕ್ರಮ ಮಾಡಿದ ಅಧಿಕಾರಿಗಳ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಅವ್ರನ್ನ ರಕ್ಷಣೆ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತಂತ ಈ ಮೂಲಕ ಈ ಒಂದು FIR ದೂರು ದಾಖಲು ಮಾಡಿದರೆ ಅದರಲ್ಲೇ ಗೊತ್ತಾಗ್ತಾ ಇದೆ. ಇದರಿಂದ ನಮ್ಮ ಸಮಿತಿ ಇವತ್ತು ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಏನು ಭೂಗಳ್ಳರ ಜೊತೆ ಶಾಮೀಲಾಗಿ ಹಿಂದಿನ ಅಧ್ಯಕ್ಷರಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಆಯುಕ್ತರಿರ್ಬೋದು, ನಗರಸಭಾ ಆಯುಕ್ತರಿರ್ಬೋದು ಮತ್ತು ರೆವಿನ್ಯೂ ಇನ್ಸ್ಪೆಕ್ಟ್ರು, ಇವ್ರನ್ನೆಲ್ಲ ಕೂಡಲೇ ಅಮಾನತು ಮಾಡಿ ಅವ್ರ ಮೇಲೆ FIR ದಾಖಲು ಮಾಡಿ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಿ ಸೂಕ್ತವಾದ ತನಿಖೆಯನ್ನು ನಡೆಸಬೇಕು. ತನಿಖೆ ನಡೆಸಿ ಅಕ್ರಮ ಖಾತೆ ಮಾಡಿರ್ತಕ್ಕಂಥನ್ನ ವಜಾ ಮಾಡಿ ಸರ್ಕಾರಕ್ಕೆ ವಶಪಡಿಸ್ಕೋಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಶಂಕರ್ಪುರ ಸುರೇಶ್, ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ. ಹಿಂದಿನ ಜಾಗ ನೋಡಿದ್ರೆ ಅದೆಲ್ಲ ಸರ್ಕಾರಿ ಜಾಗನೇ ಅಂತ ಗೊತ್ತಾಗ್ತಾ ಇದೆ ಸರ್. ಇವರೆಲ್ಲ ಒತ್ತುವರಿ ಮಾಡ್ಕೊಂಡು ಅದನ್ನ ಒಂದಿರೋದನ್ನ ಅಲ್ಲಿ ಕಾಲುವೆನೂ ಬಂದಿತ್ತು, ನಾಲೆ ಇತ್ತು, ಆ ನಾಲೆನೂ ಕೂಡ ಒತ್ತುವರಿ ಮಾಡ್ಕೊಂಡು ಇವರು ಲೇಔಟ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಪೂರ್ತಿ ದಾಖಲಾತಿಗಳನ್ನ ಸೂಕ್ತವಾದ ಉನ್ನತ ಮಟ್ಟದ ತನಿಖೆ ಆಗ್ಬೇಕು ಸರ್. ಅಲ್ಲಿಂದ ಹೊರಬರಬೇಕು, ಜಾಗ ಯಾರಿಗೆ ಸೇರಬೇಕು, ಅದು ಸರ್ಕಾರದ ಅಥವಾ ಮಾಲೀಕರದ ಅಥವಾ ಲೇಔಟ್ ಮಾಡ್ತಾ ಇರೋರ್ದ ಅಥವಾ ಇವರು ಭೂಗಳ್ಳರ ಜೊತೆ ಶಾಮೀಲಾಗಿ ಇವ್ರು ಮಾಡ್ಕೊಟ್ಟಿರೋದು ಅಂತದ್ದು ಅದು ಸರ್ ನಮ್ಮ ಒತ್ತಾಯ.